ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮಾನವನ ಶರೀರದಲ್ಲಿ ನೀರಿನ ಪ್ರಮಾಣ ಎಷ್ಟು? ಆಪ್ಷನ್ ಎ 50%, ಆಪ್ಷನ್ ಬಿ 60%, option C 80%, option D 90%. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 60%. ಪ್ರಶ್ನೆ ಸಂಖ್ಯೆ 2. ಮಾನವನ ದೇಹದಲ್ಲಿ ರಕ್ತದ ಪ್ರಮಾಣ ಎಷ್ಟು? ಆಪ್ಷನ್ ಎ 1ರಿಂದ 2 ಲೀಟರ್, ಆಪ್ಷನ್ ಬಿ 5ರಿಂದ 6 ಲೀಟರ್, ಆಪ್ಷನ್ ಸಿ 7ರಿಂದ 8 ಲೀಟರ್, ಆಪ್ಷನ್ ಡಿ 9ರಿಂದ 10 ಲೀಟರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 5ರಿಂದ 6 ಲೀಟರ್. ಮಾನವನ ದೇಹದಲ್ಲಿ 5ರಿಂದ 6 ಲೀಟರ್ ರಕ್ತವಿರುತ್ತದೆ. ಪ್ರಶ್ನೆ ಸಂಖ್ಯೆ 3. ಮಾನವನ ದೇಹದಲ್ಲಿ ರಕ್ತವನ್ನು ಶುದ್ಧೀಕರಿಸುವ ಅಂಗ ಯಾವುದು? ಆಪ್ಷನ್ ಎ ಮೆದುಳು, ಆಪ್ಷನ್ ಬಿ ಹೃದಯ, ಆಪ್ಷನ್ ಸಿ ಶ್ವಾಸಕೋಶ, ಆಪ್ಷನ್ ಡಿ ಕಿಡ್ನಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಿಡ್ನಿ. ಕಿಡ್ನಿ ಮಾನವನ ದೇಹದ ರಕ್ತವನ್ನು ಶುದ್ಧೀಕರಿಸುತ್ತದೆ. ಪ್ರಶ್ನೆ ಸಂಖ್ಯೆ 4. ಸರ್ವಶಕ್ತ ರಕ್ತದ ಗುಂಪು ಯಾವುದು? ಆಪ್ಷನ್ ಎ O, option B AB, option C B+, option D A+. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ AB. AB ರಕ್ತದ ಗುಂಪು ಸರ್ವಶಕ್ತ ರಕ್ತದ ಗುಂಪು ಆಗಿದೆ. ಪ್ರಶ್ನೆ ಸಂಖ್ಯೆ 5. ಮಾನವನ ದೇಹದಲ್ಲಿ ಪಿತ್ತರಸವು ಯಾವ ಅಂಗದಿಂದ ಸ್ರವಿಸುತ್ತದೆ? ಆಪ್ಷನ್ ಎ ಕರುಳಿನ ಮೂಲಕ, ಆಪ್ಷನ್ ಬಿ ಹೃದಯದ ಮೂಲಕ, ಆಪ್ಷನ್ ಸಿ ಯಕೃತ್ತಿನ ಮೂಲಕ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಯಕೃತ್ತಿನ ಮೂಲಕ. ಮಾನವನ ದೇಹದಲ್ಲಿ ಪಿತ್ತರಸವು ಯಕೃತ್ತಿನ ಮೂಲಕ ಸ್ರವಿಸುತ್ತದೆ. ಪ್ರಶ್ನೆ ಸಂಖ್ಯೆ 6. ಮಾನವನ ದೇಹದ ಅತಿದೊಡ್ಡ ಅಂಗ ಯಾವುದು? ಆಪ್ಷನ್ ಎ ಚರ್ಮ, ಆಪ್ಷನ್ ಬಿ ಶ್ವಾಸಕೋಶ, ಆಪ್ಷನ್ ಸಿ ಯಕೃತ್ತು, ಆಪ್ಷನ್ ಡಿ ಕರುಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಚರ್ಮ. ಚರ್ಮ ಮಾನವನ ದೇಹದ ಅತಿದೊಡ್ಡ ಅಂಗವಾಗಿದೆ. ಪ್ರಶ್ನೆ ಸಂಖ್ಯೆ 7. ಮಾನವನ ದೇಹದ ಬಹುದೊಡ್ಡ ಆಂತರಿಕ ಅಂಗ ಯಾವುದು? ಆಪ್ಷನ್ ಎ ಯಕೃತ್ತು, ಆಪ್ಷನ್ ಬಿ ಶ್ವಾಸಕೋಶ, ಆಪ್ಷನ್ ಸಿ ಕರುಳು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕರುಳು. ಕರುಳು ಮಾನವನ ದೇಹದ ಬಹುದೊಡ್ಡ ಆಂತರಿಕ ಅಂಗವಾಗಿದೆ. ಪ್ರಶ್ನೆ ಸಂಖ್ಯೆ 8. ಮಾನವನ ದೇಹದ ಅತ್ಯಂತ ಭಾರವಾದ ಅಂಗ ಯಾವುದು? ಆಪ್ಷನ್ ಎ ಯಕೃತ್ತು, ಆಪ್ಷನ್ ಬಿ ಶ್ವಾಸಕೋಶಗಳು, ಆಪ್ಷನ್ ಸಿ ಕರುಳು, ಆಪ್ಷನ್ ಡಿ ಚರ್ಮ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಯಕೃತ್ತು. ಯಕೃತ್ತು ಮಾನವನ ದೇಹದ ಅತ್ಯಂತ ಭಾರವಾದ ಅಂಗವಾಗಿದೆ. ಪ್ರಶ್ನೆ ಸಂಖ್ಯೆ 9. ಮಾನವನ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಆಪ್ಷನ್ ಎ ಎರಡು ಕೋಣೆಗಳು, ಆಪ್ಷನ್ ಬಿ ಮೂರು ಕೋಣೆಗಳು, ಆಪ್ಷನ್ ಸಿ ನಾಲ್ಕು ಕೋಣೆಗಳು, ಆಪ್ಷನ್ ಡಿ ಐದು ಕೋಣೆಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು ಕೋಣೆಗಳು. ಮಾನವನ ಹೃದಯದಲ್ಲಿ ನಾಲ್ಕು ಕೋಣೆಗಳಿವೆ. ಪ್ರಶ್ನೆ ಸಂಖ್ಯೆ 10. ಮಾನವನ ದೇಹದಲ್ಲಿ ಅತ್ಯಂತ ದೊಡ್ಡ ಕೋಶ ಯಾವುದು? ಆಪ್ಷನ್ ಎ ನರಮಂಡಲ, ಆಪ್ಷನ್ ಬಿ ಜೀರ್ಣಾಂಗ ವ್ಯವಸ್ಥೆ, ಆಪ್ಷನ್ ಸಿ ಉಸಿರಾಟದ ವ್ಯವಸ್ಥೆ, ಆಪ್ಷನ್ ಡಿ ರಕ್ತ ಪರಿಚಲನಾ ವ್ಯವಸ್ಥೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನರಮಂಡಲ. ನರಮಂಡಲವು ಮಾನವನ ದೇಹದ ಅತ್ಯಂತ ದೊಡ್ಡ ಕೋಶವಾಗಿದೆ. ಪ್ರಶ್ನೆ ಸಂಖ್ಯೆ 11. ದೇಹದ ಯಾವ ಭಾಗದಲ್ಲಿ ವಿಟಮಿನ್ ಎ ಸಂಗ್ರಹವಾಗಿದೆ? ಆಪ್ಷನ್ ಎ ಯಕೃತ್ತಿನಲ್ಲಿ, ಆಪ್ಷನ್ ಬಿ ಹೃದಯದಲ್ಲಿ, ಆಪ್ಷನ್ ಸಿ ಶ್ವಾಸಕೋಶದಲ್ಲಿ, ಆಪ್ಷನ್ ಡಿ ಕರುಳಿನಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಯಕೃತ್ತಿನಲ್ಲಿ. ಯಕೃತ್ತಿನಲ್ಲಿ ವಿಟಮಿನ್ ಎ ಸಂಗ್ರಹವಾಗಿರುತ್ತದೆ. ಪ್ರಶ್ನೆ ಸಂಖ್ಯೆ 12. ಮೆದುಳಿನ ದೊಡ್ಡ ಭಾಗವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಮುಂಭಾಗದ ಮೆದುಳು, ಆಪ್ಷನ್ ಬಿ ಮಧ್ಯ ಮೆದುಳು, option C anterior brain, option D cerebellum. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೆರೆಬ್ರಮ್. ಸೆರೆಬ್ರಮ್ ಅನ್ನು ಮೆದುಳಿನ ದೊಡ್ಡ ಭಾಗವೆಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 13. ದೇಹದ ಸಾಮಾನ್ಯ ತಾಪಮಾನ ಎಷ್ಟು? ಆಪ್ಷನ್ ಎ 98.6 ಡಿಗ್ರಿ ಅಥವಾ 37 ಡಿಗ್ರಿ ಅಥವಾ 310 ಕೆ. ಆಪ್ಷನ್ ಬಿ 98.6 ಡಿಗ್ರಿ ಅಥವಾ 35 ಡಿಗ್ರಿ ಅಥವಾ 320 ಕೆ. ಆಪ್ಷನ್ ಸಿ 95.6 ಡಿಗ್ರಿ ಅಥವಾ 30 ಡಿಗ್ರಿ ಅಥವಾ 330. ಆಪ್ಷನ್ ಡಿ 36.6 ಡಿಗ್ರಿ ಅಥವಾ 31 ಡಿಗ್ರಿ ಅಥವಾ 340 ಕೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ 98.6 ಡಿಗ್ರಿ ಅಥವಾ 37 ಡಿಗ್ರಿ ಅಥವಾ 310 ಕೆ. ಪ್ರಶ್ನೆ ಸಂಖ್ಯೆ 14. ಮಾನವನ ದೇಹದ ಅಮಿನೋ ಆಮ್ಲಗಳ ಸಂಖ್ಯೆ ಎಷ್ಟು? Option A 15, option B 20, option C 25, option D 30. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 20. ಮಾನವನ ದೇಹದಲ್ಲಿ 20 ಅಮಿನೋ ಆಮ್ಲಗಳ ಸಂಖ್ಯೆ ಇರುತ್ತದೆ. ಪ್ರಶ್ನೆ ಸಂಖ್ಯೆ 15. ಮಾನವನ ಮೂತ್ರದ ಪಿಎಚ್ ಮೌಲ್ಯ ಎಷ್ಟು? Option A 4, option B 7, option C 6, option D 2. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 6. ಮಾನವನ ಮೂತ್ರದ ಪಿಎಚ್ 6 ಆಗಿರುತ್ತದೆ. ಪ್ರಶ್ನೆ ಸಂಖ್ಯೆ 16. ಮಾನವನ ದೇಹದಲ್ಲಿನ ವರ್ಣತಂತುಗಳ ಸಂಖ್ಯೆ ಎಷ್ಟು? Option A 45, option B 46, option C 47, option D 48. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 46. ಮಾನವನ ದೇಹದಲ್ಲಿ ಇರುವ ವರ್ಣತಂತುಗಳ ಸಂಖ್ಯೆ 46 ಆಗಿದೆ. ಪ್ರಶ್ನೆ ಸಂಖ್ಯೆ 17. ಲಾಲಾರಸದಲ್ಲಿ ಯಾವ ಕಿಣ್ವ ಕಂಡುಬರುತ್ತದೆ? Option A vitamin, option B ಕೊಬ್ಬು, option C ptyalin, option D protein. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಟೈಲಿನ್. ಟೈಲಿನ್ ಲಾಲಾರಸದಲ್ಲಿ ಕಂಡುಬರುವ ಕಿಣ್ವವಾಗಿದೆ. ಪ್ರಶ್ನೆ ಸಂಖ್ಯೆ 18. ಮಾನವನ ದೇಹದಲ್ಲಿ ಎಷ್ಟು ಜೋಡಿ ಪಕ್ಕೆಲುಬುಗಳು ಕಂಡುಬರುತ್ತವೆ? ಆಪ್ಷನ್ ಎ 10 ಜೋಡಿಗಳು, ಆಪ್ಷನ್ ಬಿ 12 ಜೋಡಿಗಳು, ಆಪ್ಷನ್ ಸಿ 16 ಜೋಡಿಗಳು, ಆಪ್ಷನ್ ಡಿ 15 ಜೋಡಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 12 ಜೋಡಿಗಳು. ಮಾನವ ದೇಹದಲ್ಲಿ 12 ಜೋಡಿ ಪಕ್ಕೆಲುಬುಗಳು ಕಂಡುಬರುತ್ತವೆ. ಪ್ರಶ್ನೆ ಸಂಖ್ಯೆ 19. ಮಾನವನ ದೇಹದಲ್ಲಿ ಟಿಬಿಯಾ ಎಂಬ ಮೂಳೆ ಎಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ತಲೆಯಲ್ಲಿ, ಆಪ್ಷನ್ ಬಿ ಕತ್ತಿನ ಭಾಗದಲ್ಲಿ, ಆಪ್ಷನ್ ಸಿ ಕಾಲಿನ ಮಧ್ಯಭಾಗದಲ್ಲಿ, ಆಪ್ಷನ್ ಡಿ ಭುಜದ ಭಾಗದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಲಿನ ಮಧ್ಯಭಾಗದಲ್ಲಿ. ಟಿಬಿಯಾ ಎಂಬ ಮೂಳೆಯು ಕಾಲಿನ ಮಧ್ಯಭಾಗದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ ಸಂಖ್ಯೆ 20. ಮಾನವನ ದೇಹದಲ್ಲಿ ಪ್ರತಿದಿನವೂ ಎಷ್ಟು ಮೂತ್ರ ಉತ್ಪತ್ತಿಯಾಗುತ್ತದೆ? Option A 2 litre, option B 3 litre, option C 4, option D 1.5 litre.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 1.5 ಲೀಟರ್. ಮಾನವನ ದೇಹದಲ್ಲಿ 1.5 ಲೀಟರಷ್ಟು ಮೂತ್ರ ಉತ್ಪತ್ತಿಯಾಗುತ್ತದೆ.